ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಟೆನ್ನಿಸ್ ಎಲ್ಬೋ ಅಂತ ಆಗತ್ತೆ, ಎತ್ತೋಕ್ಕಾಗೋದಿಲ್ಲ, ಬಗ್ಗಕ್ಕಾಗೋದಿಲ್ಲ, ತುಂಬ ನೋವಾಗತ್ತೆ. ಕೆಲವರಂತೂ ಬೆಲ್ಟ್ ಹಾಕೊಂಡೇ ಇರ್ತಾರೆ. ಇದು ತುಂಬಾ ದಿವಸ ಅವರಿಗೂ ಕಾಡುತ್ತೆ. ಇದು ಟೆನ್ನಿಸ್ ಎಲ್ಬೋ ಅಂತ ಹೇಳ್ತಾರೆ ಇದಕ್ಕೆ. ಬಲಗೈಗೂ ಬರ್ಬೋದು, ಎಡಗೈಗೂ ಬರ್ಬೋದು. ನೀವು ಅದಕ್ಕೆ ಒಂದು ಸುಲಭವಾದ ವಿಧಾನ ಇದೆ ಅದನ್ನು ವಾಸಿ ಮಾಡ್ಕೊಳ್ಳಿಕ್ಕೆ. ಏನಂತಂದ್ರೆ ಅದು ಆಗೋದು ಯಾಕೆ ಅಂತಂದ್ರೆ ಲಾರ್ಜ್ ಇಂಟೆಸ್ಟಿನಲ್ಲಿ, ದೊಡ್ಡ ಕರುಳಿನಲ್ಲಿ ಎನರ್ಜಿ ವ್ಯತ್ಯಾಸ ಆಗೋದ್ರಿಂದ. ದೊಡ್ಡ ಕರುಳಿನಲ್ಲಿ ಹೀಟ್ ಆದರೂ ಆಗುತ್ತೆ, ದೊಡ್ಡ ಕರುಳಿನಲ್ಲಿ ಕೋಲ್ಡ್ ಆದರೂ ಕೂಡ ಟೆನ್ನಿಸ್ ಎಲ್ಬೋ ಆಗುತ್ತೆ. ಇದು ತುಂಬ ಸೆಳೆತ ಬರುತ್ತೆ. ಬಲಗೈನಲ್ಲಿ ಆಗ್ಬಿಟ್ರಂತೂ ಅಡಿಗೆ ಎಲ್ಲ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಬರೆಯೋದು ಮಾಡೋದು ತುಂಬ ನೋವು, ನೋವ್ತಾ ತುಂಬ ನೋವಿರುತ್ತೆ. ಇದು ದೊಡ್ಡ ಕರುಳಿನಲ್ಲಿ ಎನರ್ಜಿ ವ್ಯತ್ಯಾಸದಿಂದ ಕೋಲ್ಡ್ ಅಥವಾ ಹೀಟು ಯಾವ್ದು ವ್ಯತ್ಯಾಸ ಜಾಸ್ತಿ ಆದರೂ ಕೂಡ ಈ ಥರ ಆಗುತ್ತೆ. ಇದಕ್ಕೆ ಸಿಂಪಲ್ ಆಗಿ ಮಾಡೋದು ಹೇಗೆ ಅಂತಂದ್ರೆ ನೋಡಿ, ಈ ಎಡಗೈ ತೋರು ಬೆರಳು, ಎಡಗೈ ತೋರು ಬೆರಳಾಗ್ಲಿ ಬಲಗೈ ತೋರು ಬೆರಳು, ನಾನು ಎಡಗೈನ ಯಾವಾಗಲೂ ತೋರಿಸ್ತಾ ಇರ್ತೀನಿ. ಯಾಕಂದ್ರೆ ಕಲ್ಲರ್ ಗಿಲ್ಲರ್ ಹಚ್ಕೊಂಡ್ರೆ ಅಡುಗೆ ಏನಾದ್ರು ಮಾಡ್ತೀವಿ ಅಂತಂದ್ರೆ ಅನುಕೂಲ ಅಂತ ಎಡಗೈನ ಎಲ್ಲ ಎಡಗೈನಲ್ಲಿ ಏನು ತೋರಿಸ್ತೀನೋ ಅದು ಬಲಗೈಲೂ ಕೂಡ ಸೇಮ್ ಪಾಯಿಂಟೇ ಬರುತ್ತೆ. ಕಾಲು ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇನೆ, ಎಡಗಾಲು ಬಲಗಾಲು ಅಂತ. ನೋಡಿ, ಇದಾದ್ರೆ ಬಲಗಾಲು, ಇದು ಎಡಗಾಲು ಆಗತ್ತೆ. ಇಲ್ಲಿ ಇದು ಬಲಗಾಲು, ಇದು ಎಡಗಾಲು ಆಗತ್ತೆ. ಅಷ್ಟು ಚೇಂಜ್ ಆಗುತ್ತೆ ಕಾಲಿನಲ್ಲಿ ಮಾತ್ರ ಬಿಟ್ಬಿಟ್ರೆ. ಬಾಕಿ ಎಲ್ಲ ಪಾಯಿಂಟ್ಸ್ಗಳು ಎಲ್ಲ ಒಂದೇ ಥರ. ಈ ಕೈಗೆ ಹಚ್ಚಿದ್ರು ಒಂದೇ, ಈ ಕೈಗೆ ಹಚ್ಚಿದ್ರು ಒಂದೇ. ನೋಡಿ, ಈ ತೋರು ಬೆರಳಿನಲ್ಲಿ ಹೆಬ್ಬೆರಳಿನ ಸೈಡು ಎರಡನೇ ಗೆರೆಯ ಮೇಲೆ, ಗೆರೆಕ್ಕಿಂತ 1 ಪಾಯಿಂಟ್ ಮೇಲೆ ಒಂದು ಬ್ಲೂ ಕಲರ್ ಡಾಟ್ ಸೈಡಿಗೆ ಜಸ್ಟ್ ಒಂದು ಡಾಟ್ ಇಟ್ಟರೆ ಸಾಕು, ತುಂಬ ದೊಡ್ಡದಾಗಿ ಬರೆಯೋದು ಬೇಡ. ಕಲರ್ ಥೆರಪಿ ಥರ ಬರೆಯೋ ಅವಶ್ಯಕತೆ ಇಲ್ಲ. ಇದಕ್ಕೆ ಅಡ್ವಾನ್ಸ್ ಕಲರ್ ಥೆರಪಿ ಅಂತ ಹೇಳ್ತಾರೆ. ಒಂದು ಡಾಟ್ ಇಟ್ಟರೆ ಸಾಕು. ಈ ಥರ ಒಂದು ಡಾಟ್ ಇಟ್ಟರೆ ಇದು ಡಾರ್ಕ್ ಬ್ಲೂ ಕಲರ್ ಅಲ್ಲಾದ್ರು ಇಡ್ಬೋದು ಅಥವಾ ಬ್ರೌನ್ ಕಲರ್ ಆದ್ರೂ ಇಡ್ಬೋದು. ನೀವು ಯಾವ್ದಾದ್ರು ಇಡ್ಬೋದು, ಎರಡರೂ ಒಂದೇ ಥರ ಕೆಲಸ ಮಾಡುತ್ತೆ. ಇದಲ್ಲದೇನೆ ನೀವು ಒಂದು ಮೆಂತೆಕಾಳು ಕೂಡ ಹಚ್ಬೋದು. ಈ ಥರ ಟೇಪಿಗೆ ಮೆಂತೆಕಾಳು ಅಂಟಿಸಿ ನೋಡಿ ಇಲ್ಲಿ ಹಚ್ಬೋದು.
ಈ ಮೂರಲ್ಲಿ ಯಾವ್ದಾದ್ರು ಒಂದು ಮಾಡಿ, ಮೂರನ್ನು ಮಾಡೋ ಅವಶ್ಯಕತೆ ಇಲ್ಲ, ಮೂರಲ್ಲಿ ಯಾವ್ದಾದ್ರು ಒಂದು ಮಾಡಿ. ಹೀಗೆ ಮಾಡಿದಾಗ ನಿಮಗೆ ಇದನ್ನ 10 ನಿಮಿಷ ಹಚ್ಚಬೇಕು. ಇವೆಲ್ಲ ಅಡ್ವಾನ್ಸ್ ಕಲರ್ ಥೆರಪಿ ಬರುತ್ತೆ, ಇದು ಸಿಂಗಲ್ ಪಾಯಿಂಟ್ ಥೆರಪಿ ಆಗುತ್ತೆ. ಇದು 2 ಗಂಟೆ 3 ಗಂಟೆ ಕಾಲ ಕಲರ್ ಇಟ್ಕೊಳ್ಳೋದಲ್ಲ, 10 ನಿಮಿಷ ಇಟ್ಕೋಬೇಕು. ಇದು 10 ನಿಮಿಷ ಇಟ್ಕೊಂಡಾಗ ನಿಮಗೆ ನಿಮ್ಮ ಟೆನ್ನಿಸ್ ಎಲ್ಬೋ ವಾಸಿ ಆಗುತ್ತೆ. ಒಂದು 2-3 ದಿವಸ ಹಚ್ಚಿ, ಒಬ್ಬೊಬ್ಬರಿಗೆ ಒಂದೇ ದಿವಸಕ್ಕೆ ಒಂದೇ ಸಲ ಹಚ್ಚಿದ್ದಕ್ಕೆ ವಾಸಿ ಆಗುತ್ತೆ. 10 ನಿಮಿಷ ಒಂದೇ ಸಲ ಹಚ್ಚಿದ್ರು ಸಾಕು, ವಾಸಿ ಆಗುತ್ತೆ. ವಾಸಿ ಆಗ್ಲಿಲ್ಲ ಅಂದ್ರೆ ಒಂದು 2-3 ದಿವಸ ಹಚ್ಚಿ ಪರವಾಗಿಲ್ಲ, ಆದ್ರೆ 10 ನಿಮಿಷ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೋಬೇಡಿ. ಇನ್ನೊಂದು ಪಾಯಿಂಟ್ ಯಾವ್ದಿದೆ ಅಂತಂದ್ರೆ ನೋಡಿ, ಈ ಇದು ಬರುತ್ತೆ ಇಲ್ಲಿ, ಈ ಪಾಯಿಂಟ್, ಇದಕ್ಕೆ LI11 ಅಂತ ಹೇಳ್ತಾರೆ. ಈ ಪಾಯಿಂಟ್ ಅನ್ನ ಪ್ರೆಸ್ ಮಾಡಿದ್ರು ಕೂಡ ನಿಮಗೆ ಟೆನ್ನಿಸ್ ಎಲ್ಬೋ ಕಡಿಮೆ, ನೋವು ಕಡಿಮೆ ಆಗುತ್ತೆ. ನೋಡಿ, ಇದು ಈ ಪಾಯಿಂಟ್ ಬರುತ್ತೆ. ಇವೆರಡು ಕೈನ ಹೀಗೆ ಜೋಡಿಸಿದಾಗ ನೋಡಿ ಬರುತ್ತೆ ಈ ಟೆನ್ನಿಸ್ ಎಲ್ಬೋ ನೋವು ಕಡಿಮೆ ಆಗುತ್ತೆ. ಈ ಕೈನೂ ಈ ಕೈ ಎರಡು ಒಂದೇ, ಬಲಗೈ ಮತ್ತು ಎಡಗೈ ಎರಡು ಕೈಲೂ ಒಂದೇ, ಯಾವ ಕೈ ಬೇಕಾದ್ರೂ ಮಾಡ್ಬೋದು. ಇದು ಪ್ರೆಸ್ ಮಾಡಿದಾಗಲೂ ಕೂಡ ಕೈ ನೋವು ವಾಸಿ ಆಗುತ್ತೆ. ನಿಮ್ಗೆ ಯಾವಾಗ್ಲಾದ್ರೂ ಒಂದ್ಸಲ ಕೈ ಇಲ್ಲಿಂದ ಸೆಳ್ತಾ ಬರುತ್ತೆ ಒಂಥರ, ಇಲ್ಲಿಂದ ಹಿಂಗ್ ಸೆಳ್ತಾ ಬರುತ್ತೆ ಅಂತಂದ್ರೆ ನೀವು ಅವಾಗಲೂ ಕೂಡ ಈ ಪಾಯಿಂಟ್ ಅನ್ನು ಪ್ರೆಸ್ ಮಾಡ್ಕೋಬಹುದು. ಅದು ತುಂಬಾ ಕೋಲ್ಡ್ ಇರುವಾಗ ಮಾತ್ರ ಪ್ರೆಸ್ ಮಾಡಬಾರ್ದು. ಇದು ಕೋಲ್ಡ್ ಮಾಡುತ್ತೆ ಸ್ವಲ್ಪ. ಇದನ್ನೆಲ್ಲ ಹಚ್ಚಬಹುದು. ಟೆನ್ನಿಸ್ ಎಲ್ಬೋ ಇರುವಾಗ ಇದನ್ನ ಮಾಡ್ಬೋದು. ಇದನ್ನ ಮಾಡ್ಕೊಳ್ಳಿ, ಟೆನ್ನಿಸ್ ಎಲ್ಬೋ ಬಹಳ ಸುಲಭವಾಗಿ ವಾಸಿ ಆಗತ್ತೆ. ನಾನು ನೋಡಿದ್ದೀನಿ ಎಷ್ಟೋ ಡಾಕ್ಟರ್ ಹತ್ರ ಔಷಧಿ ಅಥವಾ ಚಿಕಿತ್ಸೆ ತಗೊಳ್ತಾರೆ, ಎಷ್ಟು ತಿಂಗಳಾನುಗಟ್ಟಲೆ ಅವರಿಗೆ ಟೆನ್ನಿಸ್ ಎಲ್ಬೋ ವಾಸಿ ಆಗೋದಿಲ್ಲ. ಆಮೇಲೆ ಬೆಲ್ಟ್ ಹಾಕೊಂಡು ಓಡಾಡ್ತಾ ಇರ್ತಾರೆ. ಇದನ್ನ ಬಹಳ ಸುಲಭವಾಗಿ ನೀವು ವಾಸಿ ಮಾಡ್ಕೋಬಹುದು. ನಿಮ್ಗೆ ಹಾಗೇನಾದ್ರು ನೋವು ಬಂದಾಗ ನೀವು ಈ ಚಿಕಿತ್ಸೆಯನ್ನು ಮಾಡಿಕೊಂಡು ಟೆನ್ನಿಸ್ ಎಲ್ಬೋವನ್ನು ವಾಸಿ ಮಾಡ್ಕೊಳ್ಳಿ. ಇವೆಲ್ಲ ಎಕ್ಸ್ಪೀರಿಯೆಂಟ್ ಮಾಡಿ ಮಾಡಿ ಅನುಭವ ಸಿದ್ಧವಾಗಿರ್ತಕ್ಕಂಥ ಚಿಕಿತ್ಸಾ ಕ್ರಮಗಳು. ಎಷ್ಟೋ ಜನಕ್ಕೆ ಇದರಿಂದ ವಾಸಿಯಾಗಿ ಅನುಭವ ಇರ್ತಕ್ಕಂಥದ್ದು. ಎಕ್ಸ್ಪೆರಿಮೆಂಟ್ ಮಾಡಿ ಇದು ಒಳ್ಳೆಯ ರಿಸಲ್ಟನ್ನು ತಗೊಂಡು ಆಮೇಲೆ ನಿಮಗೆ ಹೇಳ್ತಾ ಇರೋದು. ಈ ಟೆನ್ನಿಸ್ ಎಲ್ಬೋವನ್ನು ವಾಸಿ ಮಾಡ್ಕೊಳ್ಳಿ. ನಿಮ್ಮ ಕಮೆಂಟ್ಸನ್ನು, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.